Devara ದಾಸಿಮಯ್ಯನವರ ಪ್ರಸಿದ್ಧ ವಚನಗಳು. ವಚನ ಒಂದು. ಹಿಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ಸುಳಿದು ಬೀಸುವ ವಾಯು ನಿಮ್ಮ ದಾನ, ನಿಮ್ಮ ದಾನವನುಂಡು ಅನ್ಯರ ಹೊಗಳುವ ಕುನ್ನಿಗಳನೇನೆಂಬೆ ರಾಮನಾಥ. ದೇವರ ದಾಸಿಮಯ್ಯನವರ ಪ್ರಸಿದ್ಧ ವಚನ. ವಚನ ಎರಡು. ಒಡಲುಗೊಂಡವ ಹಸಿವ, ಒಡಲುಗೊಂಡವ ಹುಸಿವ, ಒಡಲುಗೊಂಡವನೆಂದು ನೀನೆನ್ನ ಜಡಿದೊಮ್ಮೆ ನುಡಿಯದಿರು, ನೀ ನನ್ನಂತೆ ಒಮ್ಮೆ ಒಡಲುಗೊಂಡು ನೋಡ ರಾಮನಾಥ. ದೇವರ ದಾಸಿಮನೆ ದಾಸಿಮಯ್ಯನವರ ಪ್ರಸಿದ್ಧ ಅದ್ಭುತ ವಚನ ಎರಡು. ನಂತರ ದೇವರ ದಾಸಿಮಯ್ಯನವರ ಮತ್ತೊಂದು ಅದ್ಭುತ ಪ್ರಸಿದ್ಧ ವಚನ. ಮೊಲೆ ಮೂಡಿ ಬಂದರೆ ಹೆಣ್ಣೆಂಬರು, ಗಡ್ಡ ಮೀಸೆ ಬಂದರೆ ಗಂಡೆಂಬರು, ನಡುವೆ ಸುಳಿಯುವ ಆತ್ಮನು ಹೆಣ್ಣೂ ಅಲ್ಲ ಗಂಡೂ ಅಲ್ಲ. ದೇವರ ದಾಸಿಮಯ್ಯನವರ ಮತ್ತೊಂದು ಅದ್ಭುತ ಪ್ರಸಿದ್ಧ ವಚನ. ಹರ ತನ್ನ ಭಕ್ತರ ತೀರುವಂತೆ ಮಾಡುವ, ಒರೆದು ನೋಡುವ ಮಿಸಿನಿಯ ಚಿನ್ನದಂತೆ, ಅರೆದು ನೋಡುವ ಚಂದನದಂತೆ, ಅರಿದು ನೋಡುವ ಕಬ್ಬಿನ ಕೋಲಿನಂತೆ, ಬೆದರದೆ ಬೆಚ್ಚದೆ ಇರ್ದಡೆ ಕರವಿಡಿದೆತ್ತಿಕೊಂಬ ನಮ್ಮ ರಾಮನಾಥ. ಮತ್ತೊಂದು ಅದ್ಭುತ ವಚನ ದೇವರ ದಾಸಿಮಯ್ಯನವರದು. ಕರಿಯ ನಿತ್ತಡೆ ಒಲ್ಲೆ, ಸಿರಿಯ ನಿತ್ತಡೆ ಒಲ್ಲೆ, ಹಿರಿದಪ್ಪ ರಾಜ್ಯವ ನಿತ್ತಡೆ ಒಲ್ಲೆ, ನಿಮ್ಮ ಶರಣರ ಸೊಲ್ನುಡಿಯ ಒಂದರೆಗಳಿಗೆಯುತ್ತಡೆ ನಿನ್ನ ನೆತ್ತ ಕಾಣ ರಾಮನಾಥ. ದೇವರ ದಾಸಿಮಯ್ಯನವರ ಮತ್ತೊಂದು ಅದ್ಭುತ ವಚನ ನೋಡೋಣ. ಮರದೊಳಗಣ ಮಂದಾಗ್ನಿಯ ಉರಿಯದಂತಿರಿಸಿದೆ, ನೊರೆವಾಲೊಳಗೆ ತುಪ್ಪವ ಕಂಪಿಲ್ಲದಂತಿರಿಸಿದೆ, ಶರೀರದೊಳಗೆ ಆತ್ಮನ ಯಾರೂ ಕಾಣದಂತಿರಿಸಿದೆ, ನೀ ಬೆರೆಸು ಭೇದಕ್ಕೆ ಬೆರಗಾದನಯ್ಯ ರಾಮನಾಥ.